ರೈತರ ಹೋರಾಟಕ್ಕೆ ಎಲ್ಲಿವರೆಗೆ ಹೋರಾಟ? ಕಾರ್ಖಾನೆ ಮಾಲಕರಿಗೆ, ರಾಜ್ಯ ಸರ್ಕಾರಕ್ಕೆ. ಇವತ್ತು ಹುಲ್ಯಾಳದಲ್ಲಿ ಪ್ರತಿಭಟನೆ ಮಾಡುವ ಉದ್ದೇಶ, ಬೆಂಗಳೂರಿನ ಸರ್ಕಲ್ದಾಗ ಏನು ಅಲ್ಲಿ ನಡೆದೈತೆ, 3500 ತಗೊಂಡ್ಮಟ್ಟ ನಾವು ಈ ಹುಲ್ಯಾಳದಲ್ಲಿ ಹೋರಾಟ ತೆಗಿಯೋಣ ಅಂತೇಳಿ ಈ ಮೂಲಕ ಹುಲ್ಯಾಳ ಗ್ರಾಮದ ಮತ್ತು ಸುತ್ತಮುತ್ತ ರೈತರಿಗೆ ಇಲ್ಲಿ ಬಂದು ನಮ್ಗೆ ಹೆಚ್ಚಿಗೆ ಸಹಕಾರ ಮಾಡಬೇಕು. ಯಾಕಂದ್ರೆ ರಿಕವರಿ ಭಾಳ ಮೋಸ ಆಗತೈತೆ. ರಿಕವರಿ ತೆಗಿಬೇಕು. ಹುಲ್ಯಾಳ, ಮರಿಗುದ್ದಿ, ಹುಂಚಿಕಟ್ಟಿ ಎಲ್ಲರೂ ಸೇರಿ ಅಷ್ಟು ಹೆಚ್ಚಿನ ಸಪೋರ್ಟ್ ಮಾಡಬೇಕು. ನಾವು ಸಾಯಂಕಾಲ ಆತ ನಾಳೆವರೆಗೆ ಹೋರಾಟ ತೆಗಿಯೋಣ ಅಂತೇಳಿ ಈ ಮೂಲಕ ನಾವು ಹೇಳಕ್ ಇಷ್ಟಪಡ್ತೀವಿ. ಎಲ್ಲ ರೈತರು ಬೇಗನೆ ಬರ್ಬೇಕು. ಎಲ್ಲ ಘೋಷಣೆ ಐತಿ. ಹುಲ್ಯಾಳ ಹೋರಾಟ ಅಂತ ನಾವು ತೆಗಿಯೋಣ ಅಂತ ಹೇಳಕ್ ಇಷ್ಟಪಡ್ತೀವಿ. ಆದಷ್ಟು ಎಲ್ಲರೂ ಈ ಹೋರಾಟಕ್ಕೆ ಬೆಂಬಲ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀವಿ. ರಿಕವರಿ ಏನು ಮೋಸ ಆಕೈತಿ ಅಂದ್ರೆ 10.25ಕ್ಕೆ ಇವರು 3150 ಕೊಡ್ತಿರ್ತಾರೋ, ಅದು ನಮ್ಮ ರೈತರು ಒಪ್ಪಿಗೆ ಇಲ್ಲ. ಮತ್ತು 11.25ಕ್ಕೆ 3300 ಕೊಡ್ತಾರೋ, ಅದಕ್ಕೆ ಸರ್ಕಾರ 50 ಮತ್ತು ಕಾರ್ಖಾನೆಯವ್ರು 50 ಕೊಡ್ತಾರೋ, ಅದಕ್ಕೆ ನಮ್ಗೆ ಒಪ್ಪಿಗೆ ಇಲ್ಲ. ಇದೇ ನಾವು ಧರ್ಮಲಿಂಗ ಜೋಡಿ ಮಾತಾಡಿದ್ವು, ನಾವು 3150 ಕೊಡ್ತೀವಿ, ಇಲ್ಲಿ ಕರ ಫ್ಯಾಕ್ಟ್ರಿ ಚಾಲು ಮಾಡೋ ಅಂತೇಳಿ ಅದಕ್ಕೆ ಒಪ್ಪಿಗೆ ಇಲ್ಲ ನಮ್ದು. 3500 ಬರಬೇಕು. ಎಲ್ಲಿವರೆಗೆ ಇದು ರಾಯಣ್ಣ ಸರ್ಕಲ್ದಾಗ ಅನೌನ್ಸ್ ಮಾಡಿದ್ ಕೊಡಂಗಿಲ್ಲ, ಅಲ್ಲಿವರೆಗೆ ನಾವು ಹೋರಾಟ ಹುಲ್ಯಾಳದಾಗ ಹೋರಾಟ ಕೈ ಬಿಡ ಅಂತೇಳಿ ಇದ್ರ ನ್ಯೂಸ್ ಮುಖಾಂತರ ಹೇಳಕ್ ಇಷ್ಟಪಡ್ತೀವಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?